ಪ್ರಿಯ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ನಮ್ಮ Mulbagal news channel. For latest update subscribe our channel Mulbagal news. Thank you.
ನಮಸ್ಕಾರ ಭಕ್ತ ಮಹಾಶಯ ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಸನ್ನವದನಂ ಜಯ ಸರ್ವ ವಿಘ್ನೋಪಶಾಂತಿಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಮಾತೆ ನಮಃ. ಕಾಟೇರಮ್ಮ ದೇವತಾಭ್ಯೋ ನಮಃ. ನಾಗನಾಥೇಶ್ವರ ದೇವತಾಭ್ಯೋ ನಮಃ. ಭಕ್ತ ಮಹಾಶಯಲ್ಲಿ ಹೇಳೋದೇನು ವಿಶೇಷ ಅಂದರೆ, ಈ ಮುಳಬಾಗಿಲು ಸ್ವಲ್ಪ ಮುಳಬಾಗಿಲು ತಾಲೂಕು ಕೋಲಾರ ಜಿಲ್ಲೆನಲ್ಲಿ ಇರೋ ದೊಡ್ಡಗುರ್ಕಿ ಗ್ರಾಮ ಅಂತ ಉತ್ನೂರು ಪಂಚಾಯತಿಗೆ ಸೇರಿರೋದು ಇದು. ಇದು ಕುರುಡುಮಲೆಗೆ ಆಪೋಸಿಟ್ ಸೈಡಲ್ಲಿರುವಂಥದ್ದು ದೇವಸ್ಥಾನ ದೊಡ್ಡಗುರ್ಕಿನ ಗ್ರಾಮ. ಆ ದೊಡ್ಡಗುರ್ಕಿನಲ್ಲಿ ಕಾಟೇರಮ್ಮ ಅನ್ನೋ ದೇವಸ್ಥಾನ ಮೂರು ವರ್ಷದಿಂದ ಪೂಜೆ ಕೈಂಕರ್ಯಗಳು ನಡೀತಾ ಇದೆ, ವಿಜೃಂಭಣೆಯಿಂದ ನಡೀತಾ ಇದೆ. ಇದು ಐನೂರು ವರ್ಷದ ಹಿಂದಿನಿಂದ ಈ ಅಮ್ಮನು ಇಲ್ಲಿ ನೆಲೆಯಾಗಿದ್ದಾಳಂತೆ, ಈ ಕಾಟೇರಮ್ಮನು. ನಮಗೆ ಇದು ಗೊತ್ತಿರಲಿಲ್ಲ. ಆಮೇಲೆ ಹಿಂಗೆ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳಿಂದ ಗೊತ್ತಾಗಿ, ಆಮೇಲೆ ಅಲ್ಲಿ ಇಲ್ಲಿ ಒಂದು ದೇವನೆಲೆ ಇದೆ ಅಂತ ಗೊತ್ತಾಗಿ, ಆಮೇಲೆ ಎಲ್ಲ ಊರೆಲ್ಲ ಪ್ರಮುಖರೆಲ್ಲ ಸೇರಿ ಬಂದು ಇಲ್ಲೊಂದು ದೇವಸ್ಥಾನ ಮಾಡಬೇಕು ಅಂತ ಪ್ರೇರಣೆ ಆಯಿತು. ಈ ಒಂದು ವಿಶೇಷವಾದ ಇನ್ನೊಂದು ಅಂದ್ರೆ ನನ್ಗೆ ಹೇಳೋಕೆ ಒಂಥರ ಮುಜುಗರ ಆಗುತ್ತೆ. ಈ ಇದು ಈ ಮಾವಿನ ಮರಗಳು ಈ ಇರೋ ಜಾಗ ನಮ್ಮದೇ ಸ್ವಂತದ್ದು, ನಮ್ಮ ಜಾಗ ಅದು. ನಮ್ಮ ಜಾಗದಲ್ಲಿ ಮಹಾ ಮಹಾತಾಯಿ ನೆಲೆಸಿರೋದು ನಮ್ಮ ಪುಣ್ಯ ಅನ್ಸುತ್ತೆ. ಇನ್ನೊಂದೇನಂದ್ರೆ ಐನೂರು ವರ್ಷದಿಂದ ಇದ್ದಾರಂತೆ ನಾವು ಯಾವುದೋ ಒಂದು ಹಳೆ ಕಾಲದಲ್ಲಿ ಪೂಜೆ ಮಾಡ್ತಾ ಇದ್ವಿ ಅಂತ ನಾವು. ಅದು ಒಂದು ವಿಶೇಷದಲ್ಲಿ ತಿಳಿ ವಿಷಯ ಗೊತ್ತಾಯ್ತು ನಮ್ಗೆ. ಆ ಐನೂರು ವರ್ಷದಿಂದ ಪೂಜೆ ಮಾಡ್ತಾ ಇದ್ವಿ, ಮಧ್ಯಂತರದಲ್ಲಿ ಯಾವುದೋ ಒಂದು ತಲೆಮಾರಲ್ಲಿ ಬಿಟ್ಬಿಟ್ಟು ಹೋಗಿದ್ವಿ ಈ ಪೂಜೆನ. ತಿರ್ಗಾ ನನ್ನ ಪುಣ್ಯಕ್ಕೆ ತಿರ್ಗಾ ಆ ಪೂಜೆ ನಮಗೆ ಬಂದಿದೆ. ಇನ್ನೊಂದು ವಿಶೇಷ. ಮತ್ತೆ ಯಮನು ಇಲ್ಲಿ ಖಾಲಿ ಸಂಚಾರಿಯಾಗಿ ತಿರುಗ್ತಾ ಇದ್ದಂತೆ. ಇಲ್ಲಿ ನಮ್ದು ನಾಲ್ಕು ಮಾವಿನ ಮರ ಇದೆ. ಮಾವಿನ ಮರದ ಕೆಳಗೆ ಆ ಯಮನು ಸಂಚಾರವಾಗಿ ಬಂದು ವಿಶ್ರಾಂತಿ ಪಡಿತಾ ಇದ್ದಂತ ಜಾಗ ಅಂತ ಇದು. ಆಮೇಲೆ ಅಲ್ಲಿ ಒಂದು ಕೇದಿಗೆ ಮಾ ಕೆರೆ ಕಟ್ಟೆ ಪಕ್ಕದಲ್ಲಿ ಕೇದಿಗೆ ಹೂವಿನ ಇದಿದೆ, ಪೊದೆ ಇದೆ. ಅಲ್ಲಿ ಆಯಮ್ಮನ ಸರ್ಪರೂಪದಲ್ಲಿ ಅಲ್ಲಿದ್ಲಂತೆ. ಅಲ್ಲಿದ್ದಾಗ ಅಲ್ಲಿಂದ ಇಲ್ಲಿ ಬಂದು ಸಂಚಾರ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು ಒಂದು ಜಾಗ ಇದು. ಆಮೇಲೆ ಇನ್ನು ದೇವ ಆಯಮ್ಮನ ಪ್ರೇರಣೆಯಿಂದಾಗಿ ಮತ್ತೆ ಇಲ್ಲೊಂದು ದೇವಸ್ಥಾನ ಆಯ್ತು. ಮೂರು ವರ್ಷ ಆಯ್ತು ದೇವಸ್ಥಾನ ಆಗಿ. ದೇವಸ್ಥಾನ ಆದ್ಮೇಲೆ ಮೊದಲನೇ ವರ್ಷ ದೇವಸ್ಥಾನ ಆಗೋಯ್ತು, ಬೇಗನೆ ಮೂರು ತಿಂಗಳಲ್ಲೇ ಮುಗಿಸಿದ್ವಿ ದೇವಸ್ಥಾನ. ಒಳ್ಳೆ ಪೂಜೆ ಕೈಂಕರ್ಯ ಎಲ್ಲ ನಡೀತು. ಆಮೇಲೆ ಎರಡನೇ ವರ್ಷ ತೇರಾಗ್ಬೇಕು ಅಂತ ಆಯಮ್ಮನ ಪ್ರೇರಣೆ ಆಯ್ತು. ತಿರ್ಗಾ ತೇರು ಕೂಡ ಮಾಡ್ಕೊಂಡ್ವಿ. ತೇರು ತುಂಬಾ ಹೆಂಗೆ ಅಂದ್ರೆ, ಫಸ್ಟ್ ನಾವು ತೇರು ಮಾಡೋದು ಅಷ್ಟು ಈಸಿ ಅಲ್ಲ ಅನ್ನೋ ತರ ನಾವು ಅನ್ಕೊಂಡಿದ್ವಿ. ಮಿನಿಮಮ್ ಸ್ವಲ್ಪ ಖರ್ಚಾಗುತ್ತೆ, ಅದಕ್ಕೆಲ್ಲ ನಾವು ನಮ್ಮ ಹತ್ರ ಇರ್ಬೇಕಲ್ಲ, ಅವಾಗ ತಾನೇ ದೇವಸ್ಥಾನ ಅಭಿವೃದ್ಧಿ ಹೊಂದ್ತಾ ಇರುವಂತದ್ದು. ಆಮೇಲೆ ನಿಮ್ಗೆ ಯಾಕೆ ನೀವು ಮಾಡಿ ಅಂತ ಅನ್ನ ನಮಗೆ ಸಪೋರ್ಟ್ ಮಾಡಿದ್ಲು. ಆ ವಿಚಾರದಿಂದ ನಾವು ಮುಂದಕ್ಕೆ ನುಗ್ಗಿ ನಿಮ್ ಹಿಂದೆ ನಾನು ಬೆನ್ನಿಂದ ನಾನಿದ್ದೀನಿ, ನಿಮ್ಗೆ ಯಾಕೆ ಅಂತ ಹೇಳಿದ್ಲು. ನಾವು ಅದು ಮುನ್ನುಗ್ಗಿದ್ದಕ್ಕೆ ಆ ತೇರು ಕೂಡ ಆಗೋಯ್ತು. ತೇರಿಗೆ ಮರಗಳು ನೀವು ನಾ ಮುಂದೆ ತಾ ಮುಂದೆ ಅಂತ ಕೂಡ ಕೊಟ್ಟರು. ಇನ್ನು ಪಾಪ ಎಲ್ಲ ಡೋನರ್ಸೆ. ಅದನ್ನ ಸೀಸನ್ ಮಾಡಿ ಅದನ್ನ ರೆಡಿ ಮಾಡಿಕೊಳ್ಳುವಷ್ಟು ನಮಗೆ ಸಂಪನ್ಮೂಲ ನಮ್ಮ ಹತ್ರ ಇರಲಿಲ್ಲ. ಹೆಂಗೋ ದೇವ್ರ ದಯೆಯಿಂದ ಅದು ಒಂದು ತೇರು ಮಾಡ್ಕೊಂಡಿದ್ವಿ. ಇದು ಮೂರನೇ ವರ್ಷ ನಡೀತಾ ಇದೆ. ಇಲ್ಲಿ ಜನಸಂಖ್ಯೆನೂ ಬರ್ತಾ ಇದ್ದಾರೆ. ಇನ್ನೊಂದು ವಿಶೇಷವೆಂದ್ರೆ ಇಲ್ಲಿ ಯಾವುದೇ ಜಾತಿ ಭೇದವಿಲ್ಲದಿರ ಹಿಂದೂ ಮುಸ್ಲಿಂ ಅಂತ ಎಲ್ಲರೂ ಬಂದು ಈ ಈ ದೇವರನ್ನ ಈ ಪ್ರೀತಿ ಪಾತ್ರರಾಗಿ ಎಲ್ಲ ಕಷ್ಟ ನಷ್ಟಗಳನ್ನ ನಿವಾರಿಸ್ಕೊಂಡು ಹೋಗಿದ್ದಾರೆ. ಇದು ಒಂದು ವಿಶೇಷ. ಇನ್ನೊಂದೇನಂದ್ರೆ, ಈ ಅಮ್ಮನ ದರ್ಶನ ಮೂರು ತಿಂಗಳ ಮೂರು ಸಲ ಬಂದು ಮಾಡ್ಕೊಂಡು ಹೋಗಿ ಆ ಅಮ್ಮನ ಪಾದ ಹತ್ರ ಇರೋ ನಿಂಬೆ ಹಣ್ಣು ಎತ್ಕೊಂಡು ಹೋಗಿ ಅವರ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಆ ಅಮ್ಮನ ಧ್ಯಾನ ಮಾಡಬೇಕು. ಇಲ್ಲಿ ಖಾಲಿ ಅರ್ಶಿನ ಕುಂಕುಮ ಪೂಜೆ ಸಾಮಾನು ತಂದುಕೊಂಡು ಪೂಜೆ ಮಾಡಿಕೊಟ್ರೆ ಸಾಕು ಆಯಮ್ಮನಿಗೆ, ಬೇರೆ ಏನು ಕೇಳ್ತಾ ಇಲ್ಲ. ಆಯಮ್ಮನ ಮುಂಚೆ ಸಂಚಾರಿಯಾಗಿ ತುಂಬಾ ಆಯಮ್ಮನ ರಕ್ತ ಕಾಟೇರಿ ಅತಿ ಉಗ್ರ ಇರೋದು, ಒಂಬತ್ತು ರೂಪದಲ್ಲಿ ಮೊದಲನೇ ಅತಿ ಉಗ್ರ ರೂಪ ಅಂತ ಆಯಮ್ಮನ ಇರೋದು. ಆಯಮ್ಮನ ನನ್ನ ಬೇರೆ ರೀತಿನೇ ನೋಡ್ತಾ ಇದ್ರು. ಆಯಮ್ಮನಿಗೆ ಪೂಜೆ ಮಾಡ್ಬೋದು ಹಾಗೆ ಹೀಗೆ ಅಂತ ಅಲ್ಲ, ಆಯಮ್ಮನ ಇಲ್ಲಿ ಶಾಂತ ಚಿತ್ತವಾಗಿದ್ದಾಳೆ. ಬೇಕಾದ್ರೆ ನೀವು ಉತ್ಸ ಮೂಲ ವಿಗ್ರಹ ನೋಡ್ಬೋದು, ಸದಾ ನಗು ನಗುತ್ತಾ ಇದ್ದಾಳೆ ಆಯಮ್ಮನ, ಹಸನ್ಮುಖಿಯಾಗಿದ್ದಾಳೆ. ಅವರು ಯಾರೇ ಕಷ್ಟದಲ್ಲಿ ಬಂದ್ರು ಅವರ ಜೀವನದಲ್ಲಿ ಹಸನ್ಮುಖಿಯಾಗಿ ಅವರ ಜೀವನದಲ್ಲಿ ಆ ನಗುವನ್ನ ತರೋದೇ ಈ ಅಮ್ಮನ ಉದ್ದೇಶವಾಗಿದೆ. ಆಮೇಲೆ ಇಲ್ಲಿ ಕಾಟೇರಮ್ಮನ ಪ್ರತಿಷ್ಠೆ ಆದ ಮೇಲೆ ಒಂದು ವರ್ಷಕ್ಕೆ ಈ ಇಲ್ಲಿ ನಾ ನಾಗಮ್ಮನಿರುವಂತಹದ್ದೊಂದು ನಮಗೆ ಪ್ರೇರಣೆ ಆಯಿತು, ಗೊತ್ತಾಯಿತು. ಆಮೇಲೆ ಅದು ನಾಗನಾಥೇಶ್ವರಿನ ಪ್ರತಿಷ್ಠೆ ಆಯಿತು. ಆಮೇಲೆ ನಾಗನಾಥೇಶ್ವರಿ ಅಂದ್ರೆ ಹೆಣ್ಣು ದೇ ನಾಗಮ್ಮನ ಮಾತ್ರ ಇದ್ರೆ ಅವರ ಗಂಡ ಹೆಂಡತಿ ಇದ್ರೇನೆ ನಾಗದೋಷ ಪರಿಹಾರಕ್ಕೆ. ಇನ್ನೊಂದು ತುಂಬಾ ಹಳೆ ಕಾಲದಿಂದ ಇರೋ ಈ ನೆಲೆ ನಿಂತಿರುವಂತಹ ಹೆಣ್ಣು ಸರ್ಪ ರೂಪದಲ್ಲಿರೋಳು ನಾ ನಾಗನಾಥೇಶ್ವರಿ ಐನೂರು ವರ್ಷದಿಂದ ಇರೋಳು. ಆ ಮನೆಗೆ ಗಂಡ ಹೆಂಡತಿ ಅನ್ನೋದು ಇಲ್ಲಿ ಇದ್ರೆ ಆ ಸರ್ಪದೋಷಗಳು, ಯಾವುದೇ ನಾಗದೋಷಗಳು, ರಾಹುಕೇತು ದೋಷಗಳು ಹೋಗುತ್ತೆ ಅನ್ನೋ ಉದ್ದೇಶದಿಂದ ತಿರ್ಗಾ ಅರಳಿಕಟ್ಟೆ ಅಂತ ಮಾಡಿ ಅಲ್ಲಿ ನಾಗಪ್ಪನ ಪ್ರತಿಷ್ಠೆ ಮಾಡಿ ಅದು ಮೂರ್ನಾಲ್ಕು ಜನ ಎಲ್ಲ ಹರಕೆ ಹೊತ್ತವರೆಲ್ಲ ಬಂದು ಅಲ್ಲಿ ಅಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಅದು ಪೂಜೆ ಕೈಂಕರ್ಯಗಳು ಅದು ನಡೀತಾ ಇದೆ, ಅಲ್ಲಿ ಚೆನ್ನಾಗಿದೆ ನಡೀತಾ ಇದೆ. ಇನ್ನೊಂದು ದಿನೇ ದಿನೇ ಬಂದವರಿಗೆ, ಇದುವರೆಗೂ ಬಂದಿರೋರ್ಗೆ ಯಾರಿಗೂ ಈ ಇಲ್ಲಿ ಬಂದು ನನ್ಗೇನು ಆಗಿಲ್ಲಪ್ಪ ಅಂತ ಅನ್ನೋ ತರ ಮಾತೇ ಇಲ್ಲ. ಪ್ರತಿಯೊಂದರಿಗೂ ಅವರು ಬಂದಿದ್ದಕ್ಕೆ ಒಂದು ಐವತ್ತು ಪರ್ಸೆಂಟ್ ಅವ್ರಿಗೆ ತೊಂದರೆ, ಐವತ್ತು ಭಾಗ ಅವ್ರಿಗೆ ತೊಂದರೆ ನಿವಾರಣೆ ಮಾಡಿದಾಳೆ ಎಮ್ಮಿಲ್ಲಿ. ಅದಕ್ಕೆ ಮತ್ತೊಮ್ಮೆ ಯಾರನ್ನ ಕೇಳಿ ಬೇಕಾದ್ರೆ ಈ ದೇವಸ್ಥಾನಕ್ಕೆ ಬಂದು ಹೇಗಿದೆ ಅಂತ ಹೇಳಿದ್ರೆ, ಇಲ್ಲ ಹೋಗ್ಬೇಕು ಅನ್ಸುತ್ತೆ, ಈ ಇಲ್ಲಿ ನಾಲ್ಕು ಮಾವಿನ ಮರ ಇದೆ, ಮಾವಿನ ಮರದ ಕೆಳಗೆ ಕೂತಿರೋಣ ಅನ್ಸುತ್ತೆ ಅನ್ನೋ ಒಂದು ವೈಬ್ರೇಷನ್ ಈ ಒಂದು ಜಾಗದಲ್ಲಿದೆ. ಆ ಒಂದು ಶಕ್ತಿ, ಒಂದು ಪವಾಡ ಈ ಒಂದು ಜಾಗದಲ್ಲಿದೆ. ಇದು ಈ ದೊಡ್ಡ ದೊಡ್ಡಗುರ್ಕಿನಲ್ಲಿರೋದು ವಿಶೇಷ. ಈ ದೊಡ್ಡಗುರ್ಕಿನಲ್ಲಿದ್ದು ನಾವು ಈ ಪೂಜೆ ಕೈಂಕರ್ಯ ಮಾಡ್ತಾ ಇರೋದು ನಮಗೆ ಸೌಭಾಗ್ಯ ಅಂತ ಈ ವಿಚಾರವಾಗಿ ನಾವು ತಿಳ್ಕೊಂಡಿದ್ದೀವಿ. ಮತ್ತೆ ಇನ್ನೊಂದು ವಿಚಾರ ಅಂದ್ರೆ ಇಲ್ಲಿ ದೇವಿ ಆಹ್ವಾನನೂ ಇದೆ. ಅದು ವಾರದಲ್ಲಿ ಎರಡು ದಿನ ಮೂರು ದಿನ ಇರುತ್ತೆ. ಆಮೇಲೆ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ, ಭಾನುವಾರ ಜನಗಳು ಬರ್ತಾ ಇದ್ದಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇನ್ನೊಂದು ಯಮನ ದರ್ಶನ ಮಾತ್ರದಿಂದಲೇ ಅವರಿಗೆ ತೊಂದರೆ ಎಲ್ಲ ನಿವಾರಣೆ ಆಗ್ತಾ ಇದೆ. ಭಕ್ತಿಯಿಂದ ಬಂದ್ರೆ ಸಾಕು, ಅವ್ರು ಪೂಜೆ ಮಾಡ್ಕೊಂಡು ಹೋದ್ರೆ ಅವರ ಕಷ್ಟ ನಿವಾರಣೆ ಆಗುತ್ತೆ. ಇಲ್ಲಿನ ವಿಶೇಷದಲ್ಲಿ ಒಂದು ವಿಶೇಷ. ಮತ್ತೆ ಈಗ ನವರಾತ್ರಿನಲ್ಲಿ ಒಂಬತ್ತು ದಿನ ಶಕ್ತಿ ಮಾಲೆ ಅಂತ ಹಾಕ್ತಾ ಇದ್ವಿ. ಇದು ಎರಡನೇ ವರ್ಷ, ಇದು ಇದು ಶುರುವಾದಾಗಿಂದ ಮಾಡ್ತಾ ಇದ್ವಿ. ಇದು ಎಲ್ಲಿ ಕಾಟೇರಮ್ಮನಿಗೆ ಮಾಲೆ ಅನ್ನೋದಿಲ್ಲ, ಈ ಅಮಾವಾಸ್ಯೆಗೆ ಮಾಲೆ ಹಾಕ್ತೀವಿ. ಯಾರನ್ನ ಸ್ವಲ್ಪ ಮಂಕಾಗಿರೋದು, ಸ್ವಲ್ಪ ಓದ್ ಕಮ್ಮಿ, ಸ್ವಲ್ಪ ಚೇಷ್ಟೆ ಮಾಡೋದು, ಸ್ವಲ್ಪ ಏನೋ ಹೆಚ್ಚು ಕಮ್ಮಿ
ಸ್ವಾಮಿ, ಅಲ್ಲಿ ಮಾಲೆ ಹಾಕಿದ್ದೀರಿ?
ಸ್ವಲ್ಪ ಹೆಚ್ಚು ಕಮ್ಮಿ ಇರೋದು ಅಂತ ವಿಚಾರಗಳೇನನ್ನ ಇದ್ದಲ್ಲಿ ಅವರು ಮಾಲೆ ಹಾಕೊಂಡು ನಿಷ್ಠೆಯಿಂದ ಪೂಜೆ ಮಾಡಿದ್ರೆ, ಇನ್ನೊಂದು ವಿಶೇಷ ಏನಂದ್ರೆ ಆಯಾವರು ಎಷ್ಟು ನಿಷ್ಠೆಯಿಂದ ಇರ್ತಾರೋ ಆ ಎಮ್ಮನ ಆಹ್ವಾನ ಆಗಿ ಅವರಲ್ಲಿರೋ ಒಂದು ಕೆಟ್ಟದ ಸುದು ಇದೆಲ್ಲ ತಗೊಂಡು ಹೊರಟೋಗ್ತಾನಂತೆ. ಅವರಲ್ಲಿ ಕೆಟ್ಟದ್ದು ಏನಿದೆಯೋ ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ತಗೊಂಡೋಗಿ ಅವ್ರಿಗೊಂದು ಒಳ್ಳೆಯ ರೀತಿಯ ಸನ್ಮಾರ್ಗಕ್ಕೆ ತಗೊಂಡು ಹೋಗ್ತಾಳಂತೆ. ಆ ಥರ ದುಶ್ಚಟಗಳಿರೋದಾಗ್ಲಿ, ಯಾವುದೇ ಒಂದು ಮಂಕಾಗ್ಲಿ, ಯಾವುದೇ ಗಾಳಿ ಧೂಳಿ ಅಂತ ಏನನ್ನ ಇದ್ರೆ ಈ ಎಮ್ಮ ಹತ್ರಕ್ಕೆ ಯಾವುದು ಬರಲ್ಲ. ಮಾಲೆ ಅಂತ ಆ ದರ್ಶನ ಮಾಡಿ ಒಂಬತ್ತು ದಿನ ನಿಷ್ಠೆಯಾಗಿದ್ರೆ ಇವಾಗ ಯಾವುದೇ ರೀತಿ ತೊಂದರೆ ಇಲ್ದಿರ ಕಾಪಾಡ್ಕೊಂಡ್ ಬರ್ತಾಳೆ ಆ ಎಮ್ಮನ. ಅಂದ್ರೆ ನಿಷ್ಠೆಯಿಂದ ಇರಬೇಕು, ಆ ಎಮ್ಮ ಭಕ್ತಿಪೂರ್ವಕವಾಗಿ ಪೂಜೆ ಮಾಡ್ಕೊಂಡಿದ್ರೆ ಆಗುತ್ತೆ. ಜನ ದಿನಾಗ್ಲೂ ಒಂಬತ್ತು ದಿನಾನು ಭಜನೆ ಇರುತ್ತೆ ಇಲ್ಲಿ. ಬೆಳಗ್ಗೆ ಅವರು ಮಾಲೆ ಹಾಕೊಂಡು ಹೋದ್ಮೇಲೆ ಬೇಕಾದ್ರೆ ಅವ್ರಿಗೆ ಅನುಕೂಲ ಇದ್ರೆ ಇರ್ಬೋದು, ಇಲ್ಲಿ ಊಟದ ಸೌಕರ್ಯನೂ ಇರುತ್ತೆ ಸ್ವಲ್ಪ ಜನಕ್ಕೆ. ಅದು ತೊಂದರೆ ಇಲ್ಲ ಅಂದ್ರೆ ಅವ್ರ ಮನೆಗೆ ಆರಾಮಾಗಿರ್ಬೋದು. ಬಂದು ಇಲ್ಲಿ ಸಾಯಂಕಾಲ ಒಂದು ಐದಾರು ಗಂಟೆ ಹಂಗೆ ಬಂದು ಭಜನೆ ಮುಗಿಸ್ಕೊಂಡು ಒಂಬತ್ತು ಒಂಬತ್ತುವರೆ ಹಂಗೆ ಅವ್ರ ಮನೆಗೆ ಅವ್ರು ಹೋಗ್ಬೋದು. ಬಂದು ಹತ್ತಿರದಲ್ಲಿರೋರು ಅನುಕೂಲ ನೋಡ್ಬೋದು, ತೊಂದರೆ ಇಲ್ಲ. ಇನ್ನ ಈ ಕೆಲವು ಸಂಪನ್ಮೂಲಗಳು ಬೇಕಾಗತ್ತೆ ಇಲ್ಲಿ, ಇನ್ನಷ್ಟು ಮಾಡಬೇಕು, ರಾತ್ರಿ ರಾತ್ರಿ ಹೊತ್ತು ಇರುವಂತ ಅವಕಾಶನ ಮಾಡ್ಕೊಡ್ಬೇಕು ಅನ್ನೋ ಪ್ರಯತ್ನನೂ ನಡೀತಾ ಇದೆ. ಅದಕ್ಕೆ ಬೇಕಾದ ಸೌಕರ್ಯನೂ ಇಲ್ಲಿ ಇನ್ನ ಸ್ವಲ್ಪ ಕಾರ್ಯಗತ ಕಾರ್ಯ ಕಾರ್ಯ ಕಾರ್ಯಗತವಾಗಬೇಕಾಗಿದೆ. ಇದೊಂದು ಇಲ್ಲಿನ ತೊಂದರೆ, ಇದು ತೊಂದರೆ ನಿವಾರಣೆ ಮಾಡಬೇಕು ಅಂತ. ಒಟ್ಟಿಗೆ ಇಲ್ಲಿ ಪವಾಡದಲ್ಲಿ ಈ ಸುತ್ತುಪಕ್ಕ ಎಲ್ಲೂ ಇಲ್ಲದೆ ಇರೋದು ಒಂದು ಜೈವಿಯ ಶಕ್ತಿ ಇಲ್ಲಿ ಇದೆ ಅನ್ನೋದಕ್ಕೆ ಜನಗಳೇ ಸಾಕ್ಷಿ. ಬೇಕಾದ್ರೆ ಬಂದಿರೋ ಭಕ್ತಾದಿಗಳನ್ನೆಲ್ಲ ವಿಚಾರಿಸಿ. ಯಾಕೆಂದ್ರೆ ಪ್ರತಿಯೊಬ್ಬರು ಬಂದು ಹೋದವರು ಮತ್ತೊಮ್ಮೆ ಬರಬೇಕು ಅಂತ ಆಸೆ ಪಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಇಲ್ಲಿ ಹೋದ್ನಪ್ಪ ಏನೋ ಆಗಿಲ್ಲ ಅಂತ ಅನ್ನೋದು ಇದುವರೆಗೂ ಒಬ್ರು ಅಂದಿಲ್ಲ. ಅಂತ ಒಂದು ಪವಾಡ ಇದೆ. ಅದು ಈ ದೇವಿಯ ವಿಶೇಷದಲ್ಲಿ ಒಂದು. ಹ್ಮ್ ಮತ್ತೆ ಇನ್ನೊಂದೇನಂದ್ರೆ ಒಂಬತ್ತು ಊರಿಗೆ ಯಮುನಿಗೆ ದೀಪ ಮಾಡ್ತೀವಿ. ವಾರ್ಷಿಕೋತ್ಸವ ಮಾಡಿದ್ರೆ ಒಂಬತ್ತು ಊರು ದೀಪಗಳು ಮಾಡ್ತೀವಿ. ಒಂಬತ್ತು ಊರಿಗೆ ಗ್ರಾಮ ದೇವತೆ ಆಗಿದ್ದಾಳೆ ಯಮುನ. ಒಂಬತ್ತು ಊರಿಗೆ ಉತ್ಸವನಷ್ಟು ಒಂಬತ್ತು ಊರಿಗೆ ಹೋಗಿ ಬರುತ್ತೆ. ಬೇಕಾದ್ರೆ ಅದನ್ನ ಬೇಕಾದ್ರೆ ಅದರ ಒಂದು ಪಟ್ಟಿ ಕೂಡ ಕೊಡ್ತೀವಿ. ಅಷ್ಟು ಊರಿಗೂ ದೀಪಗಳು ಮಾಡಿ ಅದರ ವಿಶೇಷ. ಇನ್ನು ಆಷಾಢ ಮಾಸದ ಅಮಾವಾಸ್ಯೆ ದಿನ ವಾರ್ಷಿಕೋತ್ಸವ ಯಮನ್ಗೆ, ಆ ಯಮನ್ಗೆ ಅವತ್ತಿನ ದಿನ ಒಂಬತ್ತು ಊರಿಗೂ ದೀಪಗಳು ಹೋಗಿ ಎಲ್ಲರೂ ಬಂದು ಇಲ್ಲಿ ಅವರ ಹರಕೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದು ವಿಶೇಷ ಬ ಇನ್ನೊಂದು ಆ ಊರಿನಲ್ಲಿ ಜನಗಳು ಕೂಡ ಈ ಅಮ್ಮನ ಹೋಗಿ ಉತ್ಸವ ಹೋದಾಗಿಂದ ಸ್ವಲ್ಪ ತೊಂದರೆ ಎಲ್ಲ ನಿವಾರಣೆ ಆಗಿದೆ ಅಂತೆ. ಅವರು ಒಂದು ಭಕ್ತಿಪೂರ್ವಕವಾಗಿ ಬಂದು ಇಲ್ಲಿ ಸೇವೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಬೆಂಗಳೂರು, ತಿರುಪತಿ ಆ ಕಡೆಯಿಂದ ಕೂಡ ಬರ್ತಾ ಇದ್ದಾರೆ ಜನ. ತುಂಬಾ ಅವ್ರು ಬಂದವ್ರಿಗೆ ಒಂದ್ಸಲಿ ಒಂದು ಸಲಿ ಅಂತೂ ತಿರುಪತಿಯಿಂದನೇ ಹನ್ನೆರಡು ಜನ ಬಂದಿದ್ರು. ಅಲ್ಲಿ ಏನೋ ತೊಂದರೆ ಸ್ವಲ್ಪ ತೊಂದರೆ ಇದೆ ಅಂದ್ಬಿಟ್ಟು ಒಂದು ಗಾಡಿ ಮಾಡ್ಕೊಂಡು ಅಷ್ಟು ಜನ ಬಂದು ಇಲ್ಲಿ ಹರಕೆ ಸೇರಿಸ್ಕೊಂಡೋದ್ರು. ಅವ್ರು ತುಂಬಾ ಒಳ್ಳೇದಾಗಿದೆ ಅಂತೆ. ಅವರು ಹೋಗಿ ಅವ್ರದ್ದು ಏನೇ ತೊಂದರೆ ಇರಲಿ ಅವರು ಇಲ್ಲಿಂದನೇ ಅಲ್ಲಿಂದನೇ ಸ್ಮರಿಸ್ಕೊಂಡು ಬಂದು ಇಲ್ಲಿ ಹರಕೆ ಹೊತ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರು. ಅವಾಗೆ ಅಮ್ಮನ ಅವ್ರಿಗೆ ನಿವಾರಣೆ ಮಾಡಿದ್ದಾರೆ. ಇನ್ನ ಗಾಳಿ ಧೂಳಿ ಅಂತದ್ದು ಯಾವ್ದನ ಇದ್ರೆ ಯಮನ್ ಬಂದು ಭಕ್ತಿ ಪೂರ್ವಕವಾಗಿ ಪೂಜೆ ಮಾಡ್ಕೊಂಡು ಬೆಳಿಗ್ಗೆ ಸಾಯಂಕಾಲ ಹತ್ತಿರದಲ್ಲಿರೋ ಅನುಕೂಲ ಮಾಡ್ಕೊಂಡು ಬನ್ನಿ. ಬೇಕಾದ್ರೆ ಬೇರೆಯವರೆಲ್ಲ ಬೇಕಾದ್ರೆ ಒಂದು ಒಂದು ದಿನ ನೋಡ್ಕೊಂಡು ಒಂದು ಮೂರು ಸಲ ಯಾಕೆ ಬಂದು ಹೋದ್ರೆ ಅವ್ರಿಗೆ ಆ ತರದ್ದೆಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ.
ಇನ್ನೊಂದು ವಿಶೇಷ ಏನಂದ್ರೆ, ಇಲ್ಲಿ ಏನೇ ತೊಂದರೆ ಅವ್ರಿಗೇನ ಜೀವನದಲ್ಲಿ ತೊಂದರೆ ಇದ್ದು ಯಾವ್ದನ್ನ ಏಳು ಬಿಡುಗಳಿದ್ರೆ ಅದು ಸರಿ ಹೋಗ್ಬೇಕು ಅಂತ ಎಮ್ಮನ ಹತ್ರ ಬಂದು ಹನ್ನೊಂದು ರೂಪಾಯಿ ಮುಡುಪು, ಒಂಬತ್ತು ರೂಪಾಯಿ ಮುಡುಪು ಕಟ್ಬಿಟ್ಟು ಬೇಡ್ಕೊಂಡೋಗಿ, ನನಗೆ ಇಷ್ಟು ದಿನದೊಳಗಾಗ್ಲಿಲ್ಲಮ್ಮ, ನನಗೇನೋ ಅನುಕೂಲ ಮಾಡ್ಕೊಡ್ತೀನಿ, ನಾನು ನನ್ಗೆ ಅನುಕೂಲ ಮಾಡ್ಕೊಡಮ್ಮ, ನಿನಗೂ ಏನನ್ನ ನಾನು ಸೇವೆ ಮಾಡ್ತೀನಿ ಅಂತ ಹರಕೆ ಹೊತ್ಕೊಂಡು ಹೋದ್ರೆ ಅವರಿಗೆ ಖಂಡಿತ ನೆರವೇರುತ್ತೆ. ಅಂದ್ರೆ ಅವ್ರು ಭಕ್ತಿಪೂರ್ವಕವಾಗಿ ಬಂದು ಇಲ್ಲಿ ಮುಡುಪು ಕಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ಬೇಕು. ನಾಗಮ್ಮನ್ಗಾಗ್ಲಿ ಕಾಟೇರಮ್ಮನ್ಗಾಗ್ಲಿ ಮುಡುಪು ಕಟ್ಟಬೇಕು. ಇನ್ನೊಂದು ವಿಶೇಷ ಏನಂದ್ರೆ, ಮಾವಿನ ಮರಕ್ಕೆ ಇಲ್ಲಿ ಮುಡುಪು ಕಟ್ತಾರೆ. ಇಲ್ಲಿ ಯಾಕೆಂದ್ರೆ ಆ ಯಮ್ಮನು ಇಲ್ಲಿ ವಿಶ್ರಾಂತಿ ತಗೊಂತಾ ಇದ್ದಿದ್ದು ಜಾಗ ಕಾಟೇರಮ್ಮನು ಮಾವಿನ ಮರದಲ್ಲಿ. ಅದಕ್ಕೋಸ್ಕರ ಎಲ್ಲರೂ ವಿಶೇಷವಾಗಿ ಏನೇ ಕಷ್ಟಗಳಿರಲಿ ಆಯಮ್ಮನ ವಿಶ್ರಾಂತಿ ತಗೊಂಡ್ ಬಂದಾಗ ಇಲ್ಲಿ ಇಲ್ಲಿನ ಇಲ್ಲಿನ ವಿಚಾರಗಳೆಲ್ಲ ಆಯಮ್ಮನಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಆಯಮ್ಮನ ಭಕ್ತಿಪೂರ್ವಕವಾಗಿ ನಮ್ಮ ಮಾವಿನ ಮರದಲ್ಲಿ ಇಲ್ಲಿ ಮುಡುಪನ್ನ ಕಟ್ಟಿ ಅವರ ಬೇಡಿಕೆಗಳು, ಅವರ ಕಷ್ಟಗಳನ್ನ ಕೇಳ್ಕೊಂಡು ಮುಡುಪು ಕಟ್ಬಿಟ್ಟು ಹೋಗ್ತಾ ಇದ್ದಾರೆ. ಇನ್ನೊಂದು ಈ ಗುಡಿಯಲ್ಲಿ ವಿಶೇಷ, ಬಟ್ ಅದು ಅವರಿಗೆಲ್ಲರಿಗೂ ಒಳಿತಾಗಿದೆ. ಅದೊಂದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಹ್ಮ್ ನಮಸ್ಕಾರ. ಇನ್ನೊಂದು ವಿಷಯ ಏನಂದ್ರೆ, ಇಲ್ಲಿ ನಾಗನಾಥೇಶ್ವರಿ ನಾಗಮ್ಮನ ಮಾತ್ರ ಪ್ರತಿಷ್ಠೆ ಆಗಿದೆ. ಆಮೇಲೆ ಇದು ಐನೂರು ವರ್ಷದಿಂದ ಹಿಂದೆ ಇರೋದ್ರಿಂದ ಗಂಡ ಹೆಂಡತಿ ಇಬ್ರು ಇದ್ರೇನೆ ಇದಕ್ಕೊಂದು ಪರಿಹಾರಕ್ಕೆ ಅಂತ ಹೇಳಿದ್ರು. ಆಮೇಲೆ ಈಗ ನಾಗನಾಥೇಶ್ವರಿ ನಾಗನಾಥೇಶ್ವರ ಇದನ್ನ ಒಂದು ಪ್ರತಿಷ್ಠೆ ಮಾಡಿದ್ವಿ. ನಾಗರ ಕಟ್ಟೆ ಮಾಡಿದ್ವಿ. ಅರಳಿ ಮರ, ಬೇವಿನ ಮರ ಎಲ್ಲ ಒಂದು ಪ್ರತಿಷ್ಠೆ ಮಾಡಿ ನಾಗರ ಕಟ್ಟೆ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿಂದ ಅಲ್ಲಿ ಪೂಜೆ ಮಾಡ್ಕೊಂಡ್ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ಅವ್ರಿಗೆಲ್ಲ ದೋಷಗಳು ಪರಿಹಾರ ಆಗ್ತಾ ಇದೆ. ಮತ್ತೆ ತೇರಿಗೆ ಅಂತ ಒಂದು ಇದು ಮಾಡ್ತಾ ಇದ್ವಿ, ತೇರಿಗೆ ರಥದ ಮನೆ ಅಂತ. ಇದು ಇನ್ನ ಪ್ರಗತಿನಲ್ಲಿದೆ. ಇನ್ನ ಕೆಲವು ಸಂಪನ್ಮೂಲಗಳು ಕಮ್ಮಿ ಇದೆ. ಇದು ಹಳ್ಳಿನಲ್ಲಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಬೆಳವಣಿಗೆ ಆಗ್ತಾ ಇದೆ. ಭಕ್ತಾದೇಶ್ವರರು ಪಾಪ ಎಲ್ಲ ಮಾಡ್ತಾ ಇದ್ದಾರೆ. ಹ್ಮ್ ಆಯಮ್ಮನು ಮಾ ಸ್ವಲ್ಪ ಸ್ವಲ್ಪದಲ್ಲೇ ಒಂದೊಂದು ಮೆಟ್ಲೆ ಹರ್ತಾ ಇದಾಗ್ತಾ ಇದೆ. ಜನಗಳು ಇನ್ನಷ್ಟು ಬರೋದು ಇದಿದೆ. ಇನ್ನೊಂದು ಸತ್ಯ ಇದೆ, ಬರ್ಬೇಕು, ಜನ ಬರ್ಬೇಕು, ಅವ್ರಿಗೆ ಏನ್ ಕಷ್ಟನೋ ನೀವು ನಿವಾರಣೆ ಮಾಡ್ಕೊಂಡು ಹೋಗ್ಬೇಕು, ಅಷ್ಟೇ ವಿಚಾರ ಇಲ್ಲಿ. ಇನ್ನು ಬೇರೆ ರೀತಿ ಯಾವುದೇ ಒಂದು ರೀತಿ ಇಲ್ಲ, ಎಲ್ಲ ಉಚಿತವಾಗೇ ಮಾಡ್ತೀವಿ. ಇಲ್ಲಿ ಬಂದ್ರೆ ಅವ್ರಿಗೆ ಏನೋ ಒಂದು ಅವ್ರ ಕರ್ಮ ಕಳ್ಕೊಳ್ಳೋಕೆ ಏನೋ ಒಂದಷ್ಟು ಪೂಜೆ ಪುನಸ್ಕಾರ ಅವ್ರ ಅಷ್ಟು ಖರ್ಚು ಮಾಡೋದು ಬಿಟ್ರೆ ಬೇರೆ ವಿಚಾರದಲ್ಲಿ ಯಾವುದೇ ಒಂದು ಖರ್ಚು ಇಲ್ಲಿರೋದಿಲ್ಲ. ಆ ಇವರು ಮುನಿಯಪ್ಪ ಅಂತ, ಇವ್ರು ಇವರಿಂದ ಮುಖಾಂತರನೇ ಈ ದೇವಸ್ಥಾನಕ್ಕೊಂದು ಮೂಲ ಕಾರಣ ಇವರೇ. ಇವರೇ ಇದಕ್ಕೆ ಇಲ್ಲಿ ಒಂದು ದೇವಸ್ಥಾನ ಆಗ್ಬೇಕು ಅನ್ನೋದಕ್ಕೆ ಕಾರಣನೇ ಇವರೇ. ಮೊದಲು ಇದಕ್ಕೆ ಪೀಠಿಕೆ ಹಾಕಿದ್ದೆ ಇವರು. ಆಮೇಲೆ ಇನ್ನೊಂದು ದೇವಸ್ಥಾನದಲ್ಲಿ ವಿಚಾರಿಸ್ಕೊಂಡು ಇಲ್ಲಿ ಏನು ಶಕ್ತಿ ಇದೆ ಅಂತ ಹೇಳೋದಕ್ಕೆ, ಇಲ್ಲಿಗಿನ್ನ ಶಕ್ತಿ ಇದೆಯಪ್ಪ, ನಿಮ್ಮೂರಿನಲ್ಲಿರೋ ಶಕ್ತಿ ಎಲ್ಲೂ ಇಲ್ಲ, ಇಲ್ಲೊಂದು ದೇವಸ್ಥಾನ ನಿರ್ಮಾಣ ಮಾಡಿ ಪೂಜೆ ಮಾಡಿ ಎಲ್ಲರಿಗೂ ಒಳ್ಳೇದಾಗುತ್ತೆ, ಒಂದು ಶಕ್ತಿನ ಇಟ್ಕೊಂಡು ಸುಮ್ಮನೆ ಇದ್ದೋಗಿದ್ರಿ ನೀವು ಅಂತ ನಮ್ಗಂತ ಅಲ್ಲಿಂದ ಒಂದು ಬೇರೆ ಒಂದು ದೇವಸ್ಥಾನದಿಂದ ಪ್ರೇರಣೆ ಆಯ್ತು. ಅದಕ್ಕೆ ಆ ಪ್ರೇರಣೆ ಅಲ್ಲಿ ಏನ್ ಹೇಳಿದಾರೆ ಅಂತ ಅದನ್ನೆಲ್ಲ ವಿಚಾರಿಸ್ಕೊಂಡು ಅದನ್ನ ಮಾಡ್ಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದು ಇವರೇ. ಆಮೇಲೆ ನಾವೆಲ್ಲರೂ ಸೇರಿ ಅದೊಂದು ವಿಚಾರವನ್ನ ಸ್ವಲ್ಪ ಎಲ್ಲರೂ ಕೂಲಂಕುಷವಾಗಿ ಮಾತಾಡ್ಕೊಂಡು ಆ ಒಂದು ದೇವಸ್ಥಾನ ಅಂತ ಒಂದು ನಿರ್ಮಾಣ ಮಾಡ್ಕೊಂಡಿದ್ವಿ. ನಡೀತಾ ಇದೆ ದೇ ದೇವ್ರ ದಯದಿಂದ. ಅಷ್ಟು ಇನ್ನೊಂದು ಏನಂದ್ರೆ ಇಲ್ಲಿ ಸತ್ಯ ಇದೆ, ಅದನ್ನ ಎಲ್ಲರೂ ಒಂದು ದೈವಿ ಲೆಕ್ಕದಲ್ಲಿ ಲೆಕ್ಕಾಚಾರವಾಗಿ ನಡ್ಕೊಂಡು ಹೋದ್ರೆ ಆಯಮ್ಮನಂತೂ ಕಾಪಾಡೋದಂತೂ ಖಂಡಿತ. ಇದು ಎಲ್ಲರ ಜೀವನದಲ್ಲೂ ಆಯಮ್ಮನ ನೂರಕ್ಕೆ ನೂರು ಆ, ಇದರ ಲೆಕ್ಕಾಚಾರದಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾಳೆ. ಅದನ್ನ ಬ- ಬರ್ಬೇಕಷ್ಟೇ, ಜನ ಬಂದು ನೋಡ್ಕೊಂಡು ಹೋಗ್ಬೇಕು. ಕಷ್ಟದಲ್ಲಿರೋರ್ಗೆ ಈ ಒಂದು ವಿಡಿಯೋ ನೋಡಿದನ ಜನಗಳು ಬಂದು ಅವರ ಕಷ್ಟ ನಿವಾರಿಸ್ಕೊಂಡು ಹೋದ್ರೆ ಅಷ್ಟು ಸಾಕು. ನಾವು ಇನ್ನೊಂದು ಈ ದೇವಸ್ಥಾನ ಕಟ್ಟಿದ್ದಕ್ಕೂ ನಮಗೂ ಒಂದು ಧನ್ಯ ಅಂತ ಅನ್ಸ್ಕೊಂತೀವಿ ನಮ್ಮ ಜೀವನಕ್ಕೆ.